ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಈಗ ಹಬ್ಬದೊಳಗೆ ಏನದ ಬೇಕಾದಷ್ಟು ನಾವು ಕಾಯಿ ಹೊಡೆದಿರ್ತೀವಿ ದೇವ್ರಿಗೆ. ಆ ಕಾಯಿ ಏನದ ಜಗ್ಗಿರ್ತಾವ, ಏನು ಮಾಡ್ಬೇಕಂಬುದು ಗೊತ್ತಾಗಂಗಿಲ್ಲ. ಇಲ್ಲೇನದ ನಾನು ಎರಡು ರೆಸಿಪಿನ ನಿಮಗೆ ತೋರಿಸ್ಲಿಕತ್ತೀನಿ. ಅಂದ್ರೆ ಒಂದು ಸ್ವೀಟು, ಒಂದು ಖಾರದ್ದು ರೆಸಿಪಿ ತೋರಿಸ್ಲಿಕತ್ತೀನಿ. ಈಗ ಒಡೆದದ ಕಾಯಿ ಯೂಸ್ ಮಾಡಿಕೊಂಡು ಹೆಂಗೆ ಮಾಡೋದು ಅಂತಂದು ಹೇಳಿ ಈಗ ನೋಡ್ಕೊಂಬರೋಣಂತ. ಇಲ್ಲೇನದ ನಾನು ಒಂದು ಕಾಯಿ ತೊಗೊಂಡಿನಿ, ಅಂದ್ರೆ ಇಡೀದು ಒಂದು ಕಾಯಿನ ತೊಗೊಂಡಿನಿ. ಒಂದು ಬಟ್ಲ ಏನದ ಸ್ವೀಟ್ ಮಾಡ್ತೀನಿ, ಒಂದು ಬಟ್ಲ ಏನದ ಖಾರ ಮಾಡ್ತೀನಿ. ಹೆಂಗೆ ಮಾಡೋದಂತ ತೋರ್ಸ್ಕೊಂಬರೋಣ. ಒಂದು ಹೆರ್ಕೋಬೇಕಾಗ್ತದೆ, ಒಂದು ಏನದ ಹೋಳು ಮಾಡ್ಕೋಬೇಕಾಗ್ತದೆ. ಇದನ್ನ ಈಗ ಮೊದಲೇ ಒಂದು ಹೆರ್ಕೊಂಡು ಒಂದು ಹೋಳು ಮಾಡ್ಕೊಂಡು ಬರ್ತೀನಿ. ಇದು ನೋಡ್ರಿ, ಕೊಬ್ಬರಿನ ಇಲ್ಲಿ ಹೆರ್ಕೊಂಬಂದಿನಿ. ಇದನ್ನೇನದ ಹೋಳು ಮಾಡಿ ಇಟ್ಕೊಂಡಿನಿ. ಈಗೇನದ ಮೊದಲಿಗೆ ಈ ಕೊಬ್ಬರಿ ಹೆರ್ದದ್ದೇನದ ಅಳತಿ ಮಾಡ್ಕೊಳ್ಳೋಣ. ಇದು ಒಂದು ಕಾಯಿ ತೊಗೊಂಡು ನಾನು, ಮತ್ತು ಕರಿದೇನದ ನಾನು ಬೇರೆನ ಹೆರ್ಕೊಂಡಿನಿ. ಇದು ಬೆಳ್ಳಂದಷ್ಟೇ ಮ್ಯಾಲಿಂದು ಹೆರ್ಕೊಂಡಿನಿ ಇದನ್ನು. ಇದು ನೋಡ್ರಿ, ಕೆಳಗೇನು ಬರ್ತದೆ ಹಿಂಗೆ ಕರಿ ಟೈಪ್ ಇದ್ದದ್ದು ಇದೆಲ್ಲ ಏನದ ಇದನ್ನು ಬೇರೆ ಹೆರ್ಕೊಂಡಿನಿ. ಹಿಂಗೆ ಬಿಳೇದು ಹೆರ್ಕೊಂಡ್ರೆ ನೀವು ಬೇಕಂದ್ರೆ ನೀವು ಕೊಬ್ಬರಿ ವಡಿನೂ ಮಾಡ್ಕೋಬೋದು, ಮತ್ತು ಹುದುವಕ್ಕೂ ಏನದ ಚಲೋ ಆಗ್ತದೆ ಕೊಬ್ಬರಿ ಹೋಳಿಗೆ. ಈಗ ಇದನ್ನು ಅಳತಿ ಮಾಡ್ಕೊಳ್ಳೋಣ. ಈಗೇನದ ಈ ಕೊಬ್ಬರಿನ ಅಳತಿ ಮಾಡ್ಕೊಳ್ಳೋಣ. ನಾ ಇಲ್ಲೊಂದು ಸಣ್ಣದ ಪಾತೇಲಿ ತೊಗೊಂಡಿನಿ. ಇದಕ್ಕೇನದ ಈ ಕೊಬ್ಬರಿ ಹಾಕೊಂಡು ಎಷ್ಟದ ಅಂತ ನೋಡಿಕೊಂಡು ಆಮೇಲೆ ಬೆಲ್ಲ ನಾವು ಅಳತಿ ಮಾಡಿ ಹಾಕೋಬೇಕಾಗ್ತದೆ. ಇದೇನದ ಒತ್ತಿ ಒತ್ತಿ ಹಾಕೋರಿ ಅಂದ್ರೆ, ಯಾಕಂದ್ರೆ ಕೊಬ್ಬರಿ ಏಕದಮ್ ಸ್ವಲ್ಪ ಆಗ್ತದೆ ಇದು ಕುದಿಸಿದ ಮೇಲೆ. ಅದಕ್ಕೇನದ ಇದನ್ನು ಒತ್ತಿ ಹಾಕ್ಕೊಂಡು ಆಮೇಲೆ ಬೆಲ್ಲದ ಅಳತಿ ಮಾಡ್ಕೊಳಿಕ್ಕೆ ಬರ್ತದೆ. ನಾವು ಈಗ ಮೊದಲಿಗೆ ಎಷ್ಟದ ನೋಡ್ಕೊಂಡು ಇದನ್ನು ನೋಡ್ರಿ, ಬರೋಬ್ಬರಿ ಆಗಿದೆ. ಏನದ ಒಂದು ಸಣ್ಣ ಪಾತೇಲಿಲೆ ಫುಲ್ ಆಗ್ಯದ. ಈಗ ಇದನ್ನು ಇದೇ ತಾಟಿಗೆ ಹಾಕೋಣ. ಇಲ್ಲೇ ಬೆಲ್ಲ ಹಾಕೊಳ್ತಿದ್ದೆ ನಾನು. ಇದಕ್ಕೆ ಪೂರ್ಣ ಒಂದು ಕೊಬ್ಬರಿ ಅದ, ನಾ ಇಲ್ಲದ ಅರ್ಧಕ್ಕಿಂತ ಚೂರು ಜಾಸ್ತಿ ಬೆಲ್ಲ ತೊಗೊಳಕತ್ತೀನಿ. ಅಂದ್ರೆ ನಾವು ಒತ್ತಿ ಒತ್ತಿ ಹಾಕಿದ್ದಕ್ಕೆ ಅರ್ಧ ತೊಗೊಂಡ್ರು ನಡೀತದೆ, ಯಾಕಂದ್ರೆ ಅದು ಭಾಳ ಸಿಹಿ ಆಗ್ತದೆ. ಅರ್ಧ ಬೆಲ್ಲನ ತೊಗೊಂಡಿಲ್ಲೇ. ಇದು ನೋಡ್ರಿ, ಅರ್ಧ ಬೆಲ್ಲ ತೊಗೊಂಡಿ ನಾನು. ಇದರಲ್ಲಿಂದ ಪೂರ್ಣ ಏನದ ಕಾಯಿ ತುರಿ ಅದಲ್ಲ, ಅಂದ್ರೆ ಹಸಿ ಕೊಬ್ಬರಿ ತುರಿ ಅದ. ಇದಕ್ಕೇನದ ಅರ್ಧ ಬೆಲ್ಲ ತೊಗೊಂಡಿನಿ. ಮ್ಯಾಲೆ ಏನದ ಸಣ್ಣ ಎರಡು ಕಲ್ನಿ ಹಾಕ್ಲಿಕತ್ತೀನಿ. ಇಷ್ಟು ತೊಗೊಂಡೀನಿ. ಇಲ್ಲೇ ಬೆಲ್ಲ ಏನದ ನಾನು ಇದ ಕೊಬ್ಬರಿಗೆನ ಹಾಕ್ಕೊಳಕತ್ತೀನಿ. ಒಂದು ಪೂರ್ಣ ಕಾಯಿ ತುರಿಗೆ ಅರ್ಧದಷ್ಟು ಏನದ ಬೆಲ್ಲ ತೊಗೊಂಡಿನಿ. ಇದೇನದ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಣ ಎಲ್ಲಾನು. ನೋಡ್ರಿ, ಇದನ್ನ ಸರಿಯಾಗೆಲ್ಲ ಏನದ ಮಿಕ್ಸ್ ಮಾಡ್ಕೊಂಡಿನಿ. ಈಗ ಇದನ್ನೇನದ ಒಂದು ಜಾರ್ಗೆ ಹಾಕೋಣಂತ. ಇಲ್ಲ ನಾನು ಮಿಕ್ಸರ್ ಜಾರ್ ತೊಗೊಂಡಿನಿ. ಇದಕ್ಕೆ ಇದನ್ನ ಹಾಕ್ಕೊಂಡು ನೀರು ಹಾಕ್ಲಾರ್ದಂಗೆ ಸಣ್ಣಗೇನದ ರುಬ್ಕೊಂಡು ಇದನ್ನು ಎರಡು ಟ್ರಿಪ್ ಮಾಡ್ಕೊಳಕತ್ತೆ ನಾನು. ಇದನ್ನ ರುಬ್ಕೊಂಬರ್ತೀನಿ. ನೋಡ್ರಿ, ರುಬ್ಕೊಂಬಂದಿನಿ. ಮತ್ತು ನೀರು ಹಾಕ್ಲಾರ್ದಂಗೆ ಹಿಂಗೆ ಸಣ್ಣಗೆ ಚಲೋ ಆಗ್ಯದ. ಅಷ್ಟು ಏನದ ಹಿಂಗೆ ರುಬ್ಕೊಂಬರ್ತೀನಿ ಈಗ. ಇದು ನೋಡ್ರಿ, ಗ್ಯಾಸ್ ಹೊತ್ತಿಸಿ ಒಂದು ಬಾಣಲೆ ಇಟ್ಕೊಂಡು ನಾನು. ಈಗೇನದ ರುಬ್ಬಿದ್ದೇನದ ತೊಗೊಂಬಂದಿರ್ತೀವಲ್ಲ ಕೊಬ್ಬರಿ ಮತ್ತು ಬೆಲ್ಲನ ಈಗ ಇದಕ್ಕೆ ಹಾಕೋಣಂತ. ಇಲ್ಲೇ ಹಾಕ್ಕೊಳಕತ್ತೀನಿ ನಾನು.
ಏನದ ಕೈ ಆಡ್ಸೋಣ. ನೋಡ್ರಿ ಎಷ್ಟು ಚಲೋ ಆಗಿದೆ ಅಗ್ದಿ ಸಣ್ಣಗೆ. ಹಿಂಗಾತಂದ್ರೆ ನಿಮ್ಗೆ ಹೋಳಿಗೆ ಮಾಡ್ಕೋಬೋದು, ಕಡುಬು ಮಾಡ್ಕೋಬೋದು, ಎಲ್ಲನೂ ಮಾಡ್ಕೋಬೋದು ಇದ್ರಲ್ಲೇ. ಇಷ್ಟು ಸಣ್ಣ ಆತಂದ್ರೆ ಹೋಳಿಗೆನೂ ಭಾಳ ಚಲೋ ಬರ್ತಾವ. ಇದೇನದ ಸ್ವಲ್ಪ ಗಟ್ಟಿ ಆಗೋವರೆಗೂ ಏನದ ಒಂದೆರಡು ಕುದಿ ಕುದಿಸ್ಕೊಂಡು ಇದನ್ನ. ಇದು ನೋಡ್ರಿ, 10ರಿಂದ 15 ನಿಮಿಷ ನಾ ಏನದ ಇದನ್ನ ಚಲೋತ್ನಿಗೆ ಬೇಯಿಸ್ಕೊಂಡಿನಿ. ಇಷ್ಟಾದ್ರೆ ಕರೆಕ್ಟ್ ಆಗ್ತದೆ ನಿಮ್ಗೆ. ನಾ ಈಗ ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಅಂದ್ರೆ ಇದೇನದ ಆರಿದ ಮೇಲೆ ನಿಮ್ಗೆ ಕರೆಕ್ಟ್ ಹೂರ್ಣ ರೆಡಿ ಆಗ್ತದೆ. ಅತಿ ಮತ್ತು ಕುದಿಸ್ಕೊಂಡ್ರೆ ಅಂದ್ರೆ ಭಾಳ ಗಟ್ಟಿ ಆಗ್ತದೆ. ಆಮೇಲೆ ಇದು ನೋಡ್ರಿ ಕರೆಕ್ಟ್ ಅದ ಈಗ ಅದ. ಈಗ ಇದೇನದ ತಣ್ಣಗಾಗ್ಲಿಕ್ಕೆ ಬಿಡೋಣ ಅಂತ. ಈಗ ನೋಡ್ರಿ, ಇದೇ ಹಸಿ ಕೊಬ್ಬರಿ ನಾನು ಯೂಸ್ ಮಾಡಿಕೊಂಡು ನಿಮ್ಗೆ ನಾ ತೋರಿಸಿದ್ದೆ ಮೊದಲು ಒಂದು ಅರ್ಧ ಹೋಳು ಏನದ ನಾನು ಹೆರ್ಕೊಂಡಿದ್ದೆ, ಅರ್ಧ ಹೋಳು ಹಿಂಗೆ ಹೋಳು ಮಾಡಿಟ್ಕೊಂಡಿದ್ದೆ. ಈಗ ಇದನ್ನೇನದ ಮಿಕ್ಸರ್ ಮಾಡ್ಕೊಂಬರೋಣ ಅಂತ. ಇಲ್ಲ ನಾನು ಅರ್ಧ ಹೋಳು ಹಸಿ ಕೊಬ್ಬರಿ ತೊಗೊಂಡಿನಿ, ಒಂದು ಐದಾರು ಹಸಿ ಮೆಣಸಿನ್ಕಾಯಿ ತೊಗೊಂಡಿನಿ, ಒಂದು ಏಳೆಂಟು ಎಸಳು ಕರಿಬೇವು ತೊಗೊಂಡಿನಿ, ಮತ್ತು ಇಷ್ಟೇನದ ಕೊತ್ತಂಬರಿ ತೊಗೊಂಡಿನಿ. ಇದನ್ನೆಲ್ಲ ಏನದ ನೀರು ಹಾಕ್ಲಾರ್ದಂಗೆ ಆದಷ್ಟು ಮಿಕ್ಸರ್ ಮಾಡ್ಕೊಂಡು ಉರುಟುರುಟಾಗಿ ಇದ್ರೂ ನಡೀತದೆ, ಬೇಕಂದ್ರೆ ಸ್ವಲ್ಪ ಹಾಕ್ಕೊಂಡು ಇದನ್ನೇನದ ಮಿಕ್ಸರ್ ಮಾಡ್ಕೊಂಬರ್ತೀನಿ ಈಗ ಮೊದಲಿಗೆ. ಇದು ನೋಡ್ರಿ ಹಿಂಗೆ ರುಬ್ಕೊಂಬಂದಿನಿ. ಇಷ್ಟು ಉರುಟಾದ್ರೆ ನಡೀತದೆ. ನೀವು ಇನ್ನೂ ಸಣ್ಣ ಬೇಕಂದ್ರೆ ಚೂರು ನೀರು ಹಾಕೊಂಡು ಮಾಡ್ಕೋಬೋದು, ಇಷ್ಟಿದ್ರೆ ಕರೆಕ್ಟ್ ಅದ. ಈಗ ನೋಡ್ರಿ ಗ್ಯಾಸ್ ಹೊತ್ತಿಸಿ ನಾ ಒಂದು ಮತ್ತೊಂದು ಬಾಣಲೆ ಇಟ್ಕೊಂಡಿನಿ. ಈಗ ಇದರಿಂದ ಈ ವಾಟಗದಲ್ಲೇ ನಾನು 2 ವಾಟಗ ನೀರು ಹಾಕೊಳಕತ್ತೀನಿ ಇದಕ್ಕೆ. ಇದು ಒಂದು, ಇದೇನದ ಎರಡು ವಾಟಗ ನಾನಿಲ್ಲಿ ನೀರು ಹಾಕ್ಕೊಂಡಿನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕೊಳಕತ್ತೀನಿ. ಈಗ ಇದಕ್ಕೇನದ ಇದೇನು ರುಬ್ಬಿದ ಮಸಾಲೆ ಇರ್ತದಲ್ಲ ನೋಡ್ರಿ ಕೊಬ್ಬರಿದು, ಅದನ್ನೆಲ್ಲ ಇನ್ನು ಹಾಕೋಣ ಇದಕ್ಕೆ. ಇಲ್ಲಿ ಮಸಾಲೆ ಎಲ್ಲ ಹಾಕ್ಕೊಂಡಿನಿ. ಇದನ್ನೊಮ್ಮೆ ಏನದ ಕೈ ಆಡ್ಸೋಣ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರಿಂದ ಮತ್ತೆ ಖಾರ ಏನು ಎಕ್ಸ್ಟ್ರಾ ಹಾಕೋದೇನು ಬೇಡ ಇದಕ್ಕೆ. ನಿಮ್ಗೆ ಹಸಿಮೆಣ್ಸಿನ್ಕಾಯಿ ಬೇಡ ಅಂದ್ರೆ ಈ ಟೈಮ್ಗೆ ಏನದ ಖಾರ ಪುಡಿನೂ ಹಾಕೋಬೋದು. ಇದು ನೋಡ್ರಿ ನೀರೆಲ್ಲ ಕುದಿ ಬಂದದ. ಈ ಯಾವ ವಾಟಗಲ್ಲೇ ನಾನು ನೀರು ಹಾಕ್ಕೊಂಡಿದ್ದೆ ಅಂದರೆ ಈ ವಾಟಗಲ್ಲೇ 2 ವಾಟಗ ನೀರು ಹಾಕ್ಕೊಂಡಿದ್ದೆ. ಒಂದು ವಾಟಗ ನಾ ಏನದ ಅಕ್ಕಿ ಹಿಟ್ಟು ತೊಗೊಳಕತ್ತೀನಿ ಇಲ್ಲಿ ನೋಡ್ರಿ. ಒಂದು ವಾಟಗಕ್ಕೆ 2 ವಾಟಗ ನೀರು ಹಾಕ್ಕೊಂಡು ಅಕ್ಕಿ ಹಿಟ್ಟು ಹಾಕ್ಕೊಂಡಿನಿ. ಈಗ ಇದನ್ನ 2 ನಿಮಿಷ ಏನದ ಮುಚ್ಚಿಡೋಣ ಅಂತ. 2 ನಿಮಿಷ ಮುಚ್ಚಿಡೋಣ. ಇಲ್ಲಿ ನೋಡ್ರಿ ಹಿಟ್ಟೆಲ್ಲ ಏನದ ಬೆಂದದ. ಈಗ ಇದನ್ನೇನದ ಕೈ ಆಡ್ಸೋಣ ಎಲ್ಲಾನು. ಚಲೋ ಹೊತ್ನಾಗೆ ಗಂಟಿಲ್ಲಾರ್ದಂಗೆ ಏನು ಮಾಡೋದು ಕೈ ಆಡ್ಸೋಣ.
ಇದು ನೋಡ್ರಿ, ಮಿಕ್ಸ್ ಮಾಡ್ಕೊಂಡಿನಿ. ಒಂದು ವಾಟ್ಕ ಅಕ್ಕಿ ಹಿಟ್ಟಿಗೆ 2 ವಾಟ್ಕ ನೀರು ಕರೆಕ್ಟ್ ಆಗ್ಯದ. ಒಂದೊಂದು ಅಕ್ಕಿ ಹಿಟ್ಟು ನೀರು ಹಿಡಿತಾವ ಭಾಳ ಅಂತಂದ್ರೆ 1.5 ಹಾಕೊಂಡ್ರು ಬರ್ತದೆ. ಇದು ನೋಡ್ರಿ, 2 ನೀರು ಏನದ ಕರೆಕ್ಟ್ ಹದ ಆಗ್ಯದ. ಇದೀಗ ನಾ ಗ್ಯಾಸ್ ಆಫ್ ಮಾಡ್ಕೊಳಕತ್ತೀನಿ. 2 ನಿಮಿಷ ಏನದ ಇದನ್ನು ಬೇಕು ಉಮ್ಗೈಲಿಕ್ಕೆ ಮುಚ್ಚಿಡೋಣ ಅಂತ. 1-2 ನಿಮಿಷ ಉಮ್ಗೈದದ. ಈಗೇನು ಸ್ವಲ್ಪ ಇದನ್ನು ಆರ್ಲಿಕ್ಕೆ ಬಿಡೋಣ ಅಂತ. ಬೇಕಂದ್ರೆ ನೀವು ಬೇರೆ ಒಂದು ತಾಟಿನೊಳಗೂ ಆರು ಹಾಕ್ಕೊಂಡು ಆರಿಸ್ಕೋಬೋದು ಇದನ್ನು. ಇಲ್ಲೇ ನಾನೀಗ ಆರ್ಲಿಕ್ಕೆ ಬಿಡ್ತೀನಿ ಇದನ್ನು. ಇದು ನೋಡ್ರಿ, ಪೂರ್ಣ ತಣ್ಣಗಾಗ್ಯದ. ಇದನ್ನೇನದ ಈಗ ಒಂಚೂರು ಕೈಗೆ ನೀರು ಹಚ್ಕೊಂಡು ಚಲೋತ್ನಂಗೆ ನಾದ್ಕೊಂಡು ಇದನ್ನು.
ಇದು ನೋಡ್ರಿ, ನೀರಿಗೆ ಮಾಡ್ಕೊಂಡು ನಾನು ಚಲೋತ್ನಂಗೆ ನಾದ್ಕೊಂಡಿನಿ ಇದನ್ನು. ಈಗೇನದ ನಾವು ಸಣ್ಣ ಸಣ್ಣ ಉಳ್ಳಿ ಮಾಡ್ಕೋಬೇಕು. ಹಿಂಗೆ ನಾವು ನಿಪ್ಪಟ್ಟು ಅದು ಮಾಡ್ತೀವಲ್ಲ, ಆ ಟೈಪ್ ತೊಗೊಂಡು ಉಳ್ಳಿ ತೊಗೊಂಡು ಇದನ್ನೇನದ ಕೈಯೊಳಗೆ ಅಥವಾ ನೀವು ಪ್ಲಾಸ್ಟಿಕ್ ಕವರ್ ಮೇಲೆ ಇದನ್ನೇನದ ಹಿಂಗೆ ಒತ್ಕೋಬೇಕಾಗ್ತದೆ. ಇಷ್ಟಿಷ್ಟು ಮಾಡಿಕೊಂಡು ಏನದ ಕಾದ ಎಣ್ಣೆ ಒಳಗೆ ಕರಿಬೇಕಾಗ್ತದೆ ಇವನ್ನ. ಇವನ್ನೆಲ್ಲ ಏನದ ಈಗ ಮೊದಲಿಗೆ ನಾನು ಇಷ್ಟು ಒತ್ಕೊಂಬರ್ತೀನಿ. ಇವು ನೋಡ್ರಿ, ಈ ಟೈಪ್ ಉಂಡೆ ಮಾಡಿ ಹಿಂಗೆ ಒತ್ಕೊಂಡಿನಿ. ಈಗ ಇವನ್ನೇನದ ಕರ್ಕೋಣ.
ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿನಿ, ಎಣ್ಣೆ ಕಾದದ ಹಾಕೊಂಡಿದ್ದೆ. ಕೆಂಪಗೆ ಕರ್ಕೋಬೇಕಾಗ್ತದೆ ಎರಡು ಕಡೆನೂ. ಈಗ ನೋಡ್ರಿ, ಇಷ್ಟೆಲ್ಲ ಬೆಂದಮೇಲೆ ಆಮೇಲೆ ಹೊಳಿಸ್ಕೋಬೇಕಾಗ್ತದೆ ಇವನ್ನ. ಸ್ವಲ್ಪ ಮೇಲೆ ಬೆಂದಮೇಲೆ ಹೊಳಿಸ್ಕೊಂಡು ಎರಡು ಕಡೆ ಚಲೋ ಹೊತ್ನಾಗ ಏನದ ಕೆಂಪಗೆ ಕರ್ಕೋಬೇಕಾಗ್ತದೆ. ಇಲ್ಲಿ ನೋಡ್ರಿ, ಇಷ್ಟು ಕೆಂಪಾಗ್ಯಾವ. ಇವೇನದ ಕರೆಕ್ಟ್ ಅವ. ಈಗ ನಾವೇನೇನ ತಕ್ಕೋಬೇಕತ್ತೀನಿ. ಈಗ ತಕೋ ನೋಡ್ರಿ, ಇಷ್ಟಾದ್ರೆ ಕರೆಕ್ಟ್ ಆಗ್ತಾವ. ಮತ್ತು ಉಬ್ಬಿನೂ ಬಂದಾವ, ಭಾಳ ಚಲೋ ಹದ ಆಗ್ಯದ ಕರೆಕ್ಟಾಗಿ. ಇವನೇನದ ತಕೋಣ, ಮತ್ತಿಲ್ಲಿ ಹಾಕ್ತೀನಿ.
ನೋಡ್ರಿ, ಹಸಿ ಕೊಬ್ಬರಿಯಿಂದ ಇದೇನದ ಹುದುವ ಮಾಡೀನಿ. ಮತ್ತು ಇವೇನದ ಸ್ನ್ಯಾಕ್ಸ್ ಕೊಬ್ಬರಿ ಹಾಕಿ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ. ಮತ್ತು ಇದೇನದ ಹುದುವ ನೀವು ಫ್ರಿಜ್ನೊಳಗೆ ಇಟ್ಕೊಂಡು ಒಂದು ತಿಂಗಳಗಟ್ಟಲೆ ಇಟ್ಕೊಂಡು ನೀವು ಬೇಕಾದ್ ಮಾಡ್ಕೋಬೋದು. ಅಂದ್ರೆ ಹೋಳ್ಗೆ ಮಾಡ್ಕೋಬೋದು, ಕಡುಬು ಮಾಡ್ಕೋಬೋದು. ನೋಡ್ರಿ, ಎಷ್ಟು ಮೆತ್ತಗಂದ್ರೆ ಮೆತ್ತಗಾಗ್ಯದ ನಿಮ್ಗೆ. ಹೂರ್ಣದಕ್ಕಿಂತ ಅಂದ್ರೆ ಬ್ಯಾಳೆ ಹೂರ್ಣದಕ್ಕಿಂತನೂ ಅಷ್ಟು ಚಲೋ ಬಂದದ ಹುದುವ. ಇದನ್ನೇನದ ನೀವು ಕೊಬ್ಬರಿ ಕಡುಬು ಮಾಡ್ಕೋಬೋದು, ಕೊಬ್ಬರಿ ಹೋಳ್ಗೆ ಮಾಡ್ಕೋಬೋದು, ಇಲ್ಲ ಅಂತಂದ್ರೆ ಹಿಂಗೆ ಉಂಡೆ ಟೈಪ್ ಮಾಡಿಕೊಂಡು ಮಕ್ಕಳಿಗೆ ಕೊಡ್ಬೋದು. ಇಷ್ಟೆಲ್ಲ ಮಾಡ್ಕೋಬೋದು. ಇದನ್ನು ಹಿಂಗೆ ಮಾಡಿ ಇಟ್ಕೊಂಡ್ರೆ ನೀವು ಕೊಬ್ಬರಿನೂ ಹಾಳಾಗಂಗಿಲ್ಲ. ಮತ್ತು ಬೇಕಾದ ಅಂದ್ಕೊಳ್ಳಿ ಸ್ವೀಟ್ ಮಾಡ್ಕೋಬೋದು.
ಇವು ನೋಡ್ರಿ, ಕೊಬ್ಬರಿಯಿಂದ ಮಾಡಿದ ಸ್ನ್ಯಾಕ್ಸ್ ಭಾಳ ಅಂದ್ರೆ ಭಾಳ ರುಚಿ ಇರ್ತಾವೆ. ಮತ್ತು ಎಷ್ಟು ಹಗುರಾಗ್ಯಾವ ನೋಡ್ರಿ, ಒಂದೇ ಕೈಲೇ ಮುರಿಬೋದು. ಮತ್ತು ಒಳಗೆ ಅಷ್ಟರ ಟೇಸ್ಟಾಗಿ ಪದ್ರ ಪದ್ರಾಗಿ ಬರ್ತಾವೆ. ಯಾಕಂದ್ರೆ ಕೊಬ್ಬರಿ ಒಳಗೆ ಎಣ್ಣೆ ಅಂಶ ಇರೋದ್ರಿಂದ ಒಳಗೆ ಮಿದುವಾಗಿ ಹೊರಗೆ ಕ್ರಿಸ್ಪಿಯಾಗಿ ಭಾಳ ಅಂದ್ರೆ ಭಾಳ ರುಚಿ ಆಗ್ತಾವೆ. ಇವು ನೀವು ಮಾಡಿಕೊಂಡು ಟ್ರಿಪ್ಪಿಗೆ ಎಲ್ಲರೂ ಟೂರ್ಗೆ ಹೋಗೋ ಮುಂದೆ ತೊಗೊಂಡು ಹೋಗ್ಬೋದು. 2-3 ದಿವಸ ಆರಾಮ್ ಇಟ್ಕೊಂಡು ಮಾಡ್ಕೋಬೋದು. ಈ ಹಬ್ಬದೊಳಗೆ ಕಾಯಿ ಒಡೆದದ್ದು ಇದ್ದೇ ಇರ್ತಾವೆ ಎಲ್ಲರ ಮನೆಗೂ. ನೀವು ಒಮ್ಮೆ ತಪ್ಪದೆ ನಿಮ್ಮ ಮನೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣ. ಶ್ರೀರಾಮ ಸಮರ್ಥ.